ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಎಂಟಿಬಿ ನಾಗರಾಜ್ ಅವರ ಕುಟುಂಬದಿಂದ ಶಾಸಕರಾಗುವುದು ಖಚಿತ. ನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಸಮಾರಂಭದಲ್ಲಿ ಸಂಸದರಾದ ಡಾಕ್ಟರ್ ಸುಧಾಕರ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಭಾರತೀಯ ಜನತಾ ಪಕ್ಷದ ಕಚೇರಿಯನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರೂ ಆದ ಎಂಟಿಬಿ ನಾಗರಾಜ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಎಂಟಿಬಿ ಎಂಬ ಕೇಕನ್ನು ಮಾಡಿಸುವ ಮುಖಾಂತರವಾಗಿ ಸಡಗರ ಸಂಭ್ರಮದಿಂದ ಮಂಗಳ ವಾದ್ಯಗಳೊಂದಿಗೆ ಸ್ವಾಗತವನ್ನು ಕೋರುವ ಮುಖಾಂತರವಾಗಿ ಹೊಸಕೋಟೆ ನಗರ ಬಿಜೆಪಿ ಮಹಿಳಾ ಮೋರ್ಚಾ, ಎಸ್ಸಿ ಮೋರ್ಚಾ ಸೇರಿದಂತೆ ರೈತ ಮೋರ್ಚಾ ಹಾಗೂ ವಿವಿಧ ಎಲ್ಲ ಮೋರ್ಚಾಗಳ ಪದಾಧಿಕಾರಿಗಳು, ಎಂಟಿಬಿ ನಾಗರಾಜ್ ಅವರ ಸಾವಿರಾರು ಅಭಿಮಾನಿಗಳು ಪಕ್ಷದ ಕಚೇರಿಯಲ್ಲಿ ಸೇರುವ ಮುಖಾಂತರವಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸುಧಾಕರ್ ಅವರೊಂದಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಸಡಗರ ಸಂಭ್ರಮದಿಂದ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಸುಮಂಗಲಿಯರು ಆರತಿಯನ್ನು ಬೆಳಗುವ ಮುಖಾಂತರವಾಗಿ ಎಂಟಿಬಿ ನಾಗರಾಜ್ ಅವರ ಪಕ್ಷದ ಕಚೇರಿಗೆ ಹುಟ್ಟುಹಬ್ಬಕ್ಕೆ ಅದ್ದೂರಿಯಾಗಿ ಆಹ್ವಾನವನ್ನು, ಸ್ವಾಗತವನ್ನು ನೀಡಿದರು. ಈ ಸಂದರ್ಭದಲ್ಲಿ ಅವರ ಅಪಾರ ಅಭಿಮಾನಿಗಳು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಂಟಿಬಿ ನಾಗರಾಜ್ ಅವರಿಗೆ ಕೇಕನ್ನು ಕತ್ತರಿಸಿ, ಸಿಹಿಯನ್ನು ತಿನ್ನಿಸಿ, ಹೂಮಾಲೆಗಳನ್ನು ಹಾಕುವ ಮುಖಾಂತರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಇನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸುಧಾಕರ್ ಅವರು ಮಾತನಾಡಿ, ಎಂಟಿಬಿ ನಾಗರಾಜ್ ಅವರನ್ನು ಹೊಸಕೋಟೆ ಹುಲಿ ಎಂದು ಸಂಬೋಧಿಸಿದಲ್ಲದೆ, ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಎಂಟಿಬಿ ನಾಗರಾಜ್ ಅವರ ಕುಟುಂಬದಿಂದ ಹೊಸಕೋಟೆ ತಾಲೂಕಿನ ಶಾಸಕರಾಗುವುದು ಖಚಿತ ಎಂದು ತಿಳಿಸಿದ್ದಾರೆ. ಹುಟ್ಟುಹಬ್ಬವನ್ನು ವ್ಯವಸ್ಥೆ ಮಾಡಿದ ಹೊಸಕೋಟೆ ನಗರ ಘಟಕದ ಅಧ್ಯಕ್ಷರಾದ ಬಾಲಚಂದ್ರ ಸೇರಿದಂತೆ ಎಲ್ಲ ಮೋರ್ಚಾಗಳ ಪದಾಧಿಕಾರಿಗಳು, ಅವರ ಅಭಿಮಾನಿಗಳು ಸೇರಿದಂತೆ ಎಲ್ಲರನ್ನೂ ಕೂಡ ಡಾಕ್ಟರ್ ಸುಧಾಕರ್ ಅವರು ಹಾಗೆ ಎಂ ಟಿ ಬಿ ನಾಗರಾಜ್ ಅವರು ಇದೇ ಸಂದರ್ಭದಲ್ಲಿ ಶ್ಲಾಘಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ.
ಹೊಸಕೋಟೆ ಹುಲಿ, ಹೊಸಕೋಟೆ ಟೈಗರ್, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿರಿಯ ಅಣ್ಣ ಎಂ ಟಿ ಬಿ ನಾಗರಾಜ್ ಅಣ್ಣವರ ಎಪ್ಪತ್ತೈದು ವರ್ಷಗಳ ಹುಟ್ಟು ಹಬ್ಬವನ್ನ ನಮ್ಮ ಪಕ್ಷದ ನಗರ, ಇಡೀ ತಾಲೂಕಿನ ನಗರ ವಿಭಾಗ, ಗ್ರಾಮೀಣ ವಿಭಾಗ ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಸೇರಿ ಈ ಸುಂದರ ಕಾರ್ಯಕ್ರಮವನ್ನು ನೀವು ಆಯೋಜನೆ ಮಾಡಿರೋದಕ್ಕೆ ಮೊದಲನೇದಾಗಿ ನಿಮ್ಗೆಲ್ಲ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನ ನಾನು ಅರ್ಪಿಸ್ತೇನೆ. ನಮ್ಮ ನಗರ ಅಧ್ಯಕ್ಷರು ನನಗೆ ಫೋನ್ ಮಾಡಿದ್ರು, ಸರ್ ನಮ್ಗೆ ಗೊತ್ತು ನೀವು ಡೆಲ್ಲಿಗೆ ಹೋಗ್ತಾ ಇದ್ದೀರಿ, ಆದ್ರೆ ನಾವು ಹುಟ್ಟು ಹಬ್ಬ ಇದೆ ಇವತ್ತು ನಾಗರಾಜಣ್ಣವ್ರದ್ದು ಅಂತ ಹೇಳಿದಾಗ ನಾನು ಇವತ್ತಿನ ಟಿಕೆಟ್ ಕ್ಯಾನ್ಸಲ್ ಮಾಡಿ ನಾಳೆ ಬೆಳಗ್ಗೆ ಹಾಕೊಂಡಿದ್ದೀನಿ.
ಇವತ್ತು ನಾಗರಾಜಣ್ಣವರ ಈ ಹುಟ್ಟುಹಬ್ಬದಲ್ಲಿ ನಾವು ಭಾಗಿಯಾಗಿರ್ತಕ್ಕಂಥದ್ದೇ ಅತ್ಯಂತ ಸಂತೋಷಕರ ವಿಚಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ಎಪ್ಪತ್ನಾಲ್ಕು ಅಂತ ತಿಳ್ಕೊಂಡಿದ್ದೆ, ಇವತ್ತೇ ನನಗೆ ಗೊತ್ತಾಗಿದ್ದು ಎಪ್ಪತ್ತೈದು ವರ್ಷಗಳು ತುಂಬಿದೆ. ಎಪ್ಪತ್ತೈದು ವರ್ಷಗಳು ಅಂತ ನನಗೆ ಮುಂಚೆ ಗೊತ್ತಿದ್ರೆ ಇದರ ಹತ್ತು ಪಟ್ಟು ದೊಡ್ಡ ಕಾರ್ಯಕ್ರಮವನ್ನ ನಾವು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ನಾವು ಮಾಡಬೇಕಾಗಿತ್ತು. ಕಾರಣ, ಕಳೆದ ಮೂವತ್ತು ವರ್ಷಗಳಲ್ಲಿ ಅವರು ಮಾಡಿರ್ತಕ್ಕಂಥ ನಿಸ್ವಾರ್ಥ ಸೇವೆ ಏನಿದೆ ಅದಕ್ಕೆ ಗುರುತಾಗಿ ನಾವು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವೆಲ್ಲ ಕೂಡ ಆಯೋಜನೆ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತು ಸ್ನೇಹಿತರೆ, ಕಳೆದ ಮೂವತ್ತು ವರ್ಷಗಳಲ್ಲಿ ತಾವೆಲ್ಲ ಕೂಡ ನೋಡಿದ್ದೀರಿ, ಕೊಡುಗೈ ದಾನಿಯಾಗಿದ್ದಾರೆ ಹೊತ್ತು ಯಾವತ್ತೂ ಕೂಡ ಕೈಯನ್ನ ಆಕಾಶಕ್ಕೆ ತೋರಿಸಿಲ್ಲ. ಈ ಕೈ ಕೇವಲ ಭೂಮಿ ಕಡೆನೇ ಇದೆ, ಅಂದ್ರೆ ಕೊಡುವ ಕೈಯಾಗಿದೆ. ಮನೆಗೆ ಬಂದಂತವ್ರು ಯಾರೂ ಕೂಡ ಬರೀ ಕೈಯಲ್ಲಿ ವಾಪಸ್ ಕಳಿಸಿಲ್ಲ. ಮಾನ್ಯ ನಾಗರಾಜಣ್ಣವರು ಕಳಿಸಿದಾರೇನಪ್ಪ? ಯಾರನ್ನು ಕಳಿಸಿಲ್ಲ. ಆದ್ರೆ ದುರದೃಷ್ಟ, ಇವತ್ತು ಅವರು ಕೂಡ ಇಲ್ಲಿ ಸೋಲಾಗಿರ್ತಕ್ಕಂಥದ್ದು, ನನಗೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಸೋಲಾಗಿರ್ತಕ್ಕಂಥದ್ದು. ಇಬ್ರು ಕೂಡ ಒಂದು ಪಕ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ನಾವು ಬಂದ ಮೇಲೆ ಇಬ್ರು ಸೋತಿದ್ದೀವಿ. ಆದ್ರೆ ನೀವೆಲ್ಲ ಕೂಡ ಆಶೀರ್ವಾದ ನನಗೆ ಮಾಡಿದ್ದೀರಿ, ಪಾರ್ಲಿಮೆಂಟ್ ಕಳಿಸ್ಕೊಟ್ಟಿದ್ದೀರಿ. ಅದೇ ರೀತಿ ಇಪ್ಪತ್ತು ಇಪ್ಪತ್ತೆಂಟು ಚುನಾವಣೆಯಲ್ಲಿ ನೀವು ಇವತ್ತೆಲ್ಲ ಮಾತು ಕೊಟ್ಟು ಹೋಗ್ಬೇಕು. ಮತ್ತೆ ನಾಗರಾಜಣ್ಣವ್ರ ಮನೆಯಲ್ಲಿ ಮತ್ತೆ ಎಂ ಎಲ್ ಎ ಅವರು ಆಗ್ಬೇಕು. ಅವ್ರ ತೀರ್ಮಾನ, ಯಜಮಾನ್ರಾದ್ರೂ ಆಗ್ಲಿ ಚಿಕ್ಕ ಯಜಮಾನ್ರಾದ್ರೂ ಆಗ್ಲಿ, ಏನಪ್ಪಾ ಆ ಅದಕ್ಕೆ ನಿಮ್ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರನ್ನ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಅವರಿಗೆ ನಿವೇದನೆ ಮಾಡ್ತೀನಿ. ಎಪ್ಪತ್ತೈದು ವರ್ಷಗಳಲ್ಲಿ ನೀವು ಇವತ್ತು ಮಾತು ಕೊಡ್ಬೇಕು ನಮ್ಗೆಲ್ಲ. ನಾಳೆಯಿಂದಾನೇ ನೀವು ರಣರಂಗದಲ್ಲಿ ಇಳಿಬೇಕು ಹೊಸಕೋಟೆಯಲ್ಲಿ.
ನಿಮ್ ಜೊತೆ ನಾವೆಲ್ಲ ಕೂಡ ಇದ್ದೇವೆ, ಇದೇನಪ್ಪ? ನೀವೆಲ್ಲ ಕೂಡ ಇದ್ದೀರಿ. ನಾನು ಕೂಡ ಕರೆದಾಗೆಲ್ಲ ಕೂಡ ಹೊಸಕೋಟೆಗೆ ನಿಮ್ ಜೊತೆಯಲ್ಲಿ ನಾನು ಒಬ್ಬ ಕಿರಿಯ ಸಹೋದರನಾಗಿ ನಿಮ್ ಜೊತೆಯಲ್ಲಿ ಇರ್ತೇನೆ. ಅವತ್ ಮಾತು ಕೊಟ್ಟಿದ್ದೇನೆ. ಅದೇ ರೀತಿ ಇವತ್ತು ಒಬ್ಬನೇ ಆದ್ರೂ ಕೂಡ ಯಾವುದೇ ದಿಶಾ ಸಭೆ ಇರ್ಲಿ, ಯಾವುದೇ ಇರ್ಲಿ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡ್ತಾ ಇಲ್ಲ. ಅದನ್ನ ಮುಂದುವರಿಸ್ಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ನನಗೆ ಎಂ ಟಿ ಬಿ ನಾಗರಾಜಣ್ಣವರು, ಅವರ ಸುಪುತ್ರರು ರಾಜೇಶ್ರವರು ಕೂಡ ಮತ್ತೆ ಹೊಸಕೋಟೆಯಲ್ಲಿ ಮತ್ತೆ ಹೊಸಕೋಟೆಯಲ್ಲಿ ಹುಲಿಯ ಗರ್ಜನೆಯನ್ನ ಮತ್ತೆ ಗರ್ಜಿಸಬೇಕು. ಆ ಭಗವಂತ ಇವತ್ತು ಹೊಸಕೋಟೆಯಲ್ಲಿ ಯಾವ ಊರಿಗೆ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು ನಾನು ಇದು ನಾಗರಾಜಣ್ಣವ್ರು ಕಟ್ಸಿದ್ದು, ಅದು ಎಂ ಟಿ ಬಿ ನಾಗರಾಜಣ್ಣವ್ರು ಕೊಟ್ಟಿದ್ದು, ಹತ್ತು ಲಕ್ಷ ಕೊಟ್ಟಿದ್ದು ಈಗ ಹೇಳ್ತಾರೆ. ಎಲ್ಲಾ ದೇವರುಗಳು ಕೂಡ ತೀರ್ಮಾನ ಮಾಡಿದ್ದಾರೆ, ಇಪ್ಪತ್ತೆಂಟಕ್ಕೆ ಅವರಿಗೆ ನ್ಯಾಯ ಕೊಡ್ತಾರೆ. ಮಾನ್ಯ ಬಂಧುಗಳೇ, ನೀವೆಲ್ಲ ಕೂಡ ಆಶೋತ್ತರರು, ನಿಮ್ಮೆಲ್ಲರ ಆಶೋತ್ತರಗಳು, ಭಗವಂತನ ಆಶೀರ್ವಾದ ಅವ್ರ ಮೇಲಿದೆ, ಅವ್ರ ಒಳ್ಳೆ ಕೆಲಸದ ಮೇಲಿದೆ. ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಎಪ್ಪತ್ತೈದು ವರ್ಷ ಅಂದ್ರೆ ಒಬ್ಬ ಮನುಷ್ಯನ ಜೀವನದಲ್ಲಿ ಮುಕ್ಕಾಲು ಶತಕ, ಸೆವೆಂಟಿ ಫೈವ್ not out. ನಮಗ್ ಬೇಕಾಗಿರೋದು ಎಂ ಟಿ ಬಿ ನಾಗರಾಜಣ್ಣವರು ಶತಕವನ್ನ ಬಾರಿಸಬೇಕು, ಹಂಡ್ರೆಡ್ not out ಆಗ್ಬೇಕು, ಆಗ್ತಾರೆ. ಆ ಭಗವಂತನಲ್ಲಿ ನಾವೆಲ್ಲ ಕೂಡ ಪ್ರಾರ್ಥನೆಯನ್ನ ಮಾಡೋಣ, ಅವ್ರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡೋಣ. ಭಗವಂತ ನೂರು ವರ್ಷಗಳ ಕಾಲಕ್ಕೂ ಹೆಚ್ಚು ಒಳ್ಳೆಯ ಆರೋಗ್ಯವನ್ನು ಅವರಿಗೆ ಕೊಡ್ಲಿ. ಅವ್ರಿಗೆ ಎಷ್ಟು ಒಳ್ಳೆ ಆರೋಗ್ಯವನ್ನ ಕೊಡ್ತಾರೆ, ಸಮಾಜಕ್ಕೆ ಅದರ ಮೂಲಕ ಅವರಿಂದ ಒಳ್ಳೆಯ ಸೇವೆ ಆಗ್ತದೆ ಅನ್ನುವಂತ ನಂಬಿಕೆ ನನಗಿದೆ. ಅವರ ಏನು ಬಹಳ ಮನ ನೊಂದಿದ್ದಾರೆ ನನಗೆ ಗೊತ್ತಿದೆ. ಆ ಮನಸ್ಸು ತಿಳಿ ಆಗ್ಬೇಕು ಅಂತಂದ್ರೆ ಇಪ್ಪತ್ತೆಂಟರಲ್ಲಿ ಅವರ ಮನೆಯಲ್ಲಿ ಒಂದು ಗೆಲುವನ್ನ, ವಿಧಾನಸಭೆಯಲ್ಲಿ ಗೆಲುವನ್ನ ನಾವು ಕಾಣಲೇಬೇಕು. ಅದಕ್ಕೆ ಎಲ್ಲ ಕೂಡ ನೀವೆಲ್ಲ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ನಾವು ಇಬ್ರು ಗೆಲ್ಲಬೇಕು. ನಾನು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಅಧ್ಯಕ್ಷರಿಗೆ ವಿಶೇಷವಾಗಿ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿ ಎಲ್ಲ ಆಯೋಜಕರು ಕೂಡ ಈ ಕಾರ್ಯಕ್ರಮಕ್ಕೆ ನನ್ನನ್ನ ನಿಮ್ಮ ಸಂತಸದಲ್ಲಿ ನನ್ನ ಸಂತಸವನ್ನ ಕೂಡ ಹಂಚಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿರೋದಕ್ಕೆ ನಿಮ್ಗೆಲ್ಲ ಕೂಡ ಹೃದಯಪೂರ್ವಕವಾದಂತಹ ಕೃತಜ್ಞತೆಯನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ಎಂ ಟಿ ಬಿ ನಾಗರಾಜಣ್ಣವರಿಗೆ, ಎಂ ಟಿ ಬಿ ಅವರಿಗೆ.